ಇವತ್ತೊಂದು ಮೊಟ್ಟೆ ಪದಾರ್ಥ ಮಾಡುವ. ಖಾಲಿ ಮೊಟ್ಟೆ ಮಾತ್ರ ಅಲ್ಲ, ಅದಕ್ಕೆ ಮಿಕ್ಸ್ ಹಾಕಿ ಪದಾರ್ಥ ಮಾಡುವ. ಇವತ್ತು ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೇನೆ, ಬೆಂದಿದೆ ಅಂತ ನೋಡುವ. ಈಗ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತೆ ಹತ್ತು ನಿಮಿಷ ಬೇಡ, ಒಂದು ಐದು ನಿಮಿಷ ಸಾಕಾಗ್ತದೆ ಬೇಯಲಿಕ್ಕೆ. ನಾನು ಒಲೆಯಲ್ಲೆಲ್ಲ ಇಟ್ಟು ಬಿಟ್ಟಿದ್ದೇನೆ ಬೇಯಲಿ ಅಂತ. ಚಂದ ಮಾಡಿ ಮೊಟ್ಟೆ ಬೆಂದಿದೆ. ನೀರಿಂದ ತೆಗಿಬೇಕು ಈ ಮೊಟ್ಟೆಯನ್ನು. ಮೊಟ್ಟೆಯನ್ನೆಲ್ಲ ತೆಗೆದು ಈಗ ಅದೇ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಬಟಾಣಿ ಬೇಯಿಸುವಾಗ ಒಂದು ಈರುಳ್ಳಿ ಚಿಕ್ಕದು, ಒಂದು ಟೊಮೆಟೊ ಹಾಕಿ ಬೇಯಿಸಿದ್ದು, ಮತ್ತೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದಂದ್ರೆ ನೋಡಿ ಬೆಂದಿದೆ ಬಟಾಣಿ. ಮೊದಲೇ ಬೇಯಿಸಿಟ್ಟರೆ ನಮಗೆ ಸುಲಭ ಆಗ್ತದೆ ಪದಾರ್ಥ ಮಾಡಲಿಕ್ಕೆ. ನೋಡಿ ಇಷ್ಟು ಬೆಂದಿದೆ ನೋಡಿ. ಒಂದು ಕಾಲು ಚಮಚ ಅರಶಿನ ಹುಡಿ ಹಾಕುವ. ಈಗ ಬಟಾಣಿ ಮೊದಲೇ ಬೇಯಿಸಿಟ್ಟರೆ ನಮಗೆ ರಪಕ್ಕ ಪದಾರ್ಥ ಬೇಗ ಆಗ್ತದೆ. ನೋಡಿ, ಎ ಟು ಝೆಡ್ ಮಸಾಲೆ, ಇದು ನಾವೇ ಮನೆಯಲ್ಲಿ ಮಾಡಿದ ಮಸಾಲೆ. ನಿಮಗೆ ಬೇಕಿದೆ ಆರ್ಡರ್ ಮಾಡ್ಬೋದು. ಒಂದು ಮೂರು ಚಮಚ ಹಾಕ್ತೇನೆ. ಈ ಮಸಾಲೆ ಯಾವುದು ಕೂಡ ಹಾಕ್ಬೋದು, ಚಿಕನ್ ಮಸಾಲೆ ಹಾಕಿ, ಮತ್ತು ವೆಜ್ ಮಸಾಲೆ ಇದಕ್ಕೆ ಹಾಕೋದು ಬೇಡ, ಅಷ್ಟು ಒಳ್ಳೇದಾಗೋದಿಲ್ಲ. ಚಿಕನ್ ಮಸಾಲ ಮತ್ತು ಯಾವ ಮಟನ್ ಮಸಾಲೆ ಯಾವುದು ಕೂಡ ಹಾಕ್ಬೋದು. ಸ್ವಲ್ಪ ಉಪ್ಪು ಕೂಡ ಹಾಕುವ. ಬಟಾಣಿ ಬೇಗ ಉಪ್ಪು ಹಾಕಿದ್ದೇನೆ, ಅದು ಕೂಡ ಸಾಕಾಗೋದಿಲ್ಲ, ಸ್ವಲ್ಪ ಉಪ್ಪು ಹಾಕಬೇಕು. ಮೊಟ್ಟೆ ಪದಾರ್ಥ ಮಾಡುವಾಗ ಸ್ವಲ್ಪ ಬಟಾಣಿ, ಕಡಲೆ ಅಥವಾ ಅಲಸಂಡೆ ಬೀಜ ಯಾವುದಾದ್ರೊಂದು ಮಿಕ್ಸ್ ಮಾಡಿ, ಒಳ್ಳೆ ರುಚಿ ಇರ್ತದೆ ಮೊಟ್ಟೆ ಪದಾರ್ಥ. ಒಂದೆರಡು ನಿಮಿಷ ಮಸಾಲೆ ಎಲ್ಲ ಬೇಯಲಿ ಚಂದ ಮಾಡಿ. ನೋಡಿ ಈಗ ಮಸಾಲೆ ಚಂದ ಮಾಡಿ ಬೆಂದಿದೆ. ಜಾಸ್ತಿ ಹೊತ್ತು ಬೇಡ ಬೇಯಲಿಕ್ಕೆ, ಬೇಗ ಬೇಯ್ತದೆ. ಇದಕ್ಕೆ ಎರಡು ಪೀಸ್ ಚಕ್ಕೆ, ಒಂದು ಮುಗ್ಗು ಹಾಕುವ. ಇದೆಲ್ಲ ಹಾಕಿದರೆ ನಿಮಗೆ ಚಿಕನ್ ಪದಾರ್ಥ ಉಂಟಲ್ಲ ಅದೇ ರೀತಿ ಆಗ್ತದೆ ಇದು ಪದಾರ್ಥ. ಈ ಮೊಟ್ಟೆಯನ್ನು ಈ ರೀತಿ ತುಂಡು ಮಾಡಿದ್ದೇನೆ, ನಿಮಗೆ ಬೇರೆ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ನಿಮಗೆ ಜಾಸ್ತಿ ಪದಾರ್ಥ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಮಸಾಲ ಮತ್ತು ಬಟಾಣಿ ಎಲ್ಲ ಬೇಯಿಸಿ ಹಾಕಿದರೆ ಜಾಸ್ತಿ ಪದಾರ್ಥ ಆಗ್ತದೆ. ಮೊಟ್ಟೆ ಎಲ್ಲ ಹಾಕಿ ಒಂದು ನಿಮಿಷ ಹೀಗೆ ಇಡುವ. ಈಗ ಸ್ವಲ್ಪ ತೆಂಗಿನ ತುರಿ ಹಾಕುವ. ಈಗ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು, ಮೊಟ್ಟೆ ಪದಾರ್ಥ ರೆಡಿ. ಸ್ವಲ್ಪ ನೀರು ಮಾಡ್ಬೋದು, ಸ್ವಲ್ಪ ಗಸಿ ಗಸಿ, ಇದು ಗಸಿ ಗಸಿ ಉಂಟು. ಇದಕ್ಕೆ ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಮೊಟ್ಟೆ ಪದಾರ್ಥ ಮಾಡುವಾಗ ಬಟಾಣಿ, ಕಡಲೆ ಯಾವುದಾದ್ರು ಒಂದು ಹಾಕಿ ಪದಾರ್ಥ ಮಾಡಿ. ಮತ್ತು ಇದು ಊಟ ಮಾಡಲಿಕ್ಕೆ ಮಾತ್ರ ಅಲ್ಲ, ಇದು ದೋಸೆ ತಿನ್ನಲಿಕ್ಕೆ, ಚಪಾತಿ, ಪರೋಟ ಯಾವುದು ಕೂಡ ತಿನ್ನಲಿಕ್ಕೆ ಆಗ್ತದೆ ಈ ಪದಾರ್ಥದಲ್ಲಿ.